ಇಲ್ಲಿ ಅಧಿಕಾರಿಗಳು ಏನು ಕತ್ತೆ ಕಾಯ್ತಾರೆ ಅಂತಕ್ಕಂಥ ಮಾತನ್ನ ನಾನು ಖಾರವಾಗಿ ನುಡಿಯಬೇಕಾಗ್ತದೆ. ಮೇಲೊಬ್ಬ ಇದ್ದಾನಲ್ಲ ಶಿವ, ಅವ ಮಾತ್ರ ನಿಮಗೆ ಬಿಡೋದಿಲ್ಲ. ಯಾಕಂದ್ರೆ ಮಕ್ಕಳೆಂದರೆ ದೇವರು. ಅವು ಶಾಲಾ ಮಕ್ಕಳ್ರಿ. ಮಾಶಾಳ ಪ್ರೌಢಶಾಲೆಯಲ್ಲಿರ್ತಕ್ಕಂಥ ತೊಗರೆ ಬೇಳೆಗೂ ಮತ್ತು ಅರಕೇರಿ ಪ್ರೌಢಶಾಲೆಯಲ್ಲಿರ್ತಕ್ಕಂಥ ತೊಗರೆ ಬೇಳೆಗೂ ಕಿಂಚಿತ್ತವೂ ಡಿಫ್ರೆನ್ಸ್ ಇಲ್ಲ, ಸೇಮ್. ಅಂದರೆ ಈ ಬೇಳೆಯ ದಂಧೆ ಇಡೀ ರಾಜ್ಯದಲ್ಲಿ ನಡೆಯುತ್ತಿದೆ. ಡಿ ಡಿ ಪಿ ಅವ್ರ ಜವಾಬ್ದಾರಿ ಇಲ್ವಾ? ಅಲ್ಲಿ ಮಕ್ಕಳು ನೀರು ಕುಡಿತಾ ಇದ್ದಾರೇನೋ, ಬಿಸಿ ಊಟ ಏನಾಗ್ತದೆ, ಯಾರು ನೋಡ್ಬೇಕಲ್ಲಿ? ಅಲ್ಲಿ ತಹಶೀಲ್ದಾರ್ ಏನ್ ಮಾಡ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಏನ್ ಮಾಡ್ತಾರೆ? ಜಿಲ್ಲಾಧಿಕಾರಿ ಬಹಳ ಕೆಲಸ ಇದ್ರು ಕೂಡ ಸಮೀಪದಲ್ಲಿದ್ದು ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿ ಇದೆ, ನೋಡ್ಬೇಕಲ್ಲ. ಭಯ ಇರಬೇಕು ಕಳ್ಳರಿಗೆ. ನಮಸ್ಕಾರ ಕರ್ನಾಟಕದ ಮಹಾಜನತೆಗೆ, ಕರ್ನಾಟಕದ ಮಹಾಜನಗಳೇ, ಇವತ್ತು ನಿಮಗೆ ಕರ್ನಾಟಕ ರಾಜ್ಯದ ಆಧುನಿಕ ಭಗೀರಥನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಆಧುನಿಕ ಭಗೀರಥ ಅಂತಕ್ಕಂಥ ಒಬ್ಬ ರಾಜಕಾರಣಿ, ರಾಜ್ಯದ ಪ್ರತಿಷ್ಠಿತ ಮಂತ್ರಿಗಳಲ್ಲಿ ಒಬ್ಬರು, ಗೊತ್ತಾಗಿರ್ಬೋದು ಇವರು ಯಾರು ಅಂತ. ಅವರೇ ಆಧುನಿಕ ಭಗೀರಥ ಎಂದರೆ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲರು. ಎಲ್ಲೆಲ್ಲಿ ನೀರಿಲ್ಲ, ವಿಜಯಪುರ ಬರದ ನಾಡು ಅಂತ ಹೆಸರಾಗಿತ್ತು, ಅಂತಲ್ಲಿ ಎಲ್ಲೆಲ್ಲಿ ನೀರಿಲ್ಲ ಅಂತಲ್ಲೆಲ್ಲ ಕೆರೆಗಳಿಗೆ ಪೈಪ್ಲೈನ್ ಮಾಡಿ ನೀರು ತುಂಬಿದಂಥ ಭಗೀರಥ ಇವರು. ನೋಡಿರ್ಬೇಕು ನೀವು, ವಿಜಯಪುರಕ್ಕೆ ಹೋಗಬೇಕಾದ್ರೆ ಅಲ್ಲೆಲ್ಲಿ ರೋಡ್ ಕ್ರಾಸ್ ಆಗ್ತಾ ಇರ್ತದೆ, ಏನು ಮೇಲು ಸೇತುವೆ ಅಲ್ಲ ಅದು, ಮೇಲು ಕಾಲುವೆ. ಮೇಲು ಕಾಲುವೆಯಿಂದ ನೀರನ್ನು ಹರಿಸಿ ರೈತರಿಗೆ ನೀರನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಎಂ ಬಿ ಪಾಟೀಲರು. ನಿಜವಾಗಲೂ ಅವರ ಆಸ್ಥಾನದಲ್ಲಿ ನಡೆಯುತ್ತಿರುವುದೇನು ಅಂತಕ್ಕಂಥ ವಿಷಯವನ್ನು ನಿಮಗೆ ನಾನು ಹೇಳಿಕೊಡ್ತಾ ಇದ್ದೇನೆ. ನಾನು ಮೊನ್ನೆ ಅರಕೇರಿಯ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿದಾಗ ಶಾಲೆ ಚೆನ್ನಾಗಿದೆ, ನಾಲ್ಕು ಎಕರೆ ನಾಲ್ಕು ಗುಂಟೆ ಜಮೀನಿದೆ, ಅಲ್ಲಲ್ಲಿ ಗಿಡಗಳು, ಅಲ್ಲಿರ್ತಕ್ಕಂಥ ಸಿಬ್ಬಂದಿವರ್ಗನೂ ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ರೈತರಿಗೆ ನೀರಿಲ್ಲದಲ್ಲಿ ರೈತನು ನೀ ರೈತರಿಗೆ ನೀರನ್ನು ಒದಗಿಸಿದಂಥ ಮಹಾನ್ ಮಂತ್ರಿ, ಆಧುನಿಕ ಭಗೀರಥ ಅಂತಕ್ಕಂಥ ಹೆಸರನ್ನು ಪಡೆದುಕೊಂಡ ಕೊಂಡಂಥ ಮಹಾನ್ ವ್ಯಕ್ತಿ, ಆ ಶಾಲಾ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡದೇ ಇರ್ತಕ್ಕಂಥ ಸೋಮಾರಿ ಅನ್ನೋಣವ, ಅಥವಾ ನೆನಪಾರಿದಾರ ಅನ್ನೋಣವ, ಅಥವಾ ಅದನ್ನು ನೋಡಿಲ್ಲ ಅನ್ನೋಣವ. ನಮಗೆ ಕೃಷಿ ಎಷ್ಟು ಮುಖ್ಯವೋ ಶಿಕ್ಷಣ ಅದಕ್ಕಿಂತಲೂ ಹತ್ತು ಪಟ್ಟು ಮೇಲೂ. ಮೊದಲು ಶಿಕ್ಷಣ ಬೇಕು. ಅಂದರೆ ಈ ಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೃಷಿಗಾಗಿ ನೀರು ಕೊಟ್ಟವರು ಶಾಲಾ ಮಕ್ಕಳಿಗೆ ಶುದ್ಧ ನೀರು ಯಾಕೆ ಕೊಡ್ಲಿಲ್ರಿ ಮಂತ್ರಿಗಳೇ? ನೋಡ್ಲಿಲ್ವಾ ನೀವು? ನೋಡೋದಕ್ಕೆ ಇಲ್ಲ, ಸಮಯದ ಕೊರತೆ ಇದೆನಾ? ನೋಡ್ರಿ, ಇವತ್ತಿನ ಬಾಲಕರು ನಾಳಿನ ಸತ್ಪ್ರಜೆಗಳು ನಾಡಿಂದು. ಅಂಥವರಿಗೆ ನೀರು ಕೊಡೋದಿಲ್ಲ ಅಂದರೆ ಎಂಥದ್ರಿ ಇದು? ನಿಮ್ಮ ಸರ್ಕಾರದಲ್ಲಿ ಏನೇನು ಮಾಡ್ತಾ ಇದ್ರಿ? ಯಾರ್ಯಾರಿಗೋ ಕೂತವರಿಗೆ ನಿತ್ತವರಿಗೆ ಎಲ್ಲರಿಗೂ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಪುಕ್ಕಟ್ಟೆ ರೊಕ್ಕ ಕೊಟ್ಟು ಮೈಗಳರನ್ನಾಗಿ ಮಾಡ್ತಾ ಇದ್ರಿ. ಆದರೆ ಶಿಶುಗಳು, ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು, ಅವರಿಗೆ ನೀರಿಲ್ಲ ಅಂದರೆ ಏನು ಸ್ವಾಮಿ? ನೀರು ಬಿಡಿ, ನೀರಿನಕ್ಕಿಂತಲೂ ಪ್ರಾಣಕ್ಕಿಂತಲೂ ಮರ್ಯಾದೆ ಮೇಲಲ್ವೇ? ಆ ಶಾಲೆಯಲ್ಲಿ ಎರಡು ಶೌಚಾಲಯಗಳು, ಆ ಶೌಚಾಲಯಕ್ಕೆ ನೀರೇ ಇಲ್ಲ, ಶೌಚಾಲಯ ಬಳಸ್ತಾನೇ ಇಲ್ಲ. ಏನ್ರಿ ಇದ್ರ ಅರ್ಥ? ಗ್ರಾಮ ಪಂಚಾಯತಿಂದ ಒಂದೆರಡು ಗುಮ್ಮಿಗಳನ್ನು ಕಂಡಿದ್ದೇನೆ, ದೊಡ್ಡ ಪೈಪ್ ಹಾಕಿ ನೀರು ಕೊಡ್ತಾರೆ. ಮೊದಲು ಕೊಡ್ತಿದ್ರಲ್ಲ, ಮೊದಲು ಈ ಫರ್ಟಿಲೈಸರ್ ಇರದೇ ಇರುವಾಗ ಎಲ್ಲ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಯೋಜನೆಗಳು, ಮಿನಿ ವಾಟರ್ ಸಪ್ಲೈ ಅಂತ ಮಾಡಿ ನೀರು ಕೊಡ್ತಿದ್ರಲ್ಲ, ಆ ಥರ ಎರಡು ಗುಮ್ಮಿಗಳು ಆ ನೀರು ಬಿಟ್ಟಾಗ ಮಕ್ಕಳು ನೀರು ಕುಡಿಬೇಕು, ಇಲ್ಲ ಅಂದ್ರೆ ಇಲ್ಲ. ಸ್ವಾಮಿ, ವಿಜಯಪುರಕ್ಕೆ ಒಂದು ಹತ್ತು ಕಿಲೋಮೀಟರ್ ಅಂತರ, ತಾವು ಒಂದಾದರೂ ದಿನ ಹೋಗಿ ಭೇಟಿ ನೀಡಿದ್ದೀರಾ? ಅಲ್ಲಿ ಶಿಕ್ಷಕರ ಸಮಸ್ಯೆ ಏನು, ಅಲ್ಲಿ ಇರ್ತಕ್ಕಂಥ ಮಕ್ಕಳ ಸಮಸ್ಯೆ ಏನು? ಆನಂತರ ಇಪ್ಪತ್ನಾಲ್ಕು ಕಂಪ್ಯೂಟರ್ ಇರ್ತಕ್ಕಂಥ ಒಂದು ದೊಡ್ಡ ಕಂಪ್ಯೂಟರ್ ಲ್ಯಾಬ್ ಇದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದು. ದೃಶ್ಯಾವಳಿಗಳಲ್ಲಿ ನಿಮಗೆ ನಾವು ತೋರಿಸ್ತೇವೆ. ಅಲ್ಲಿ ಬಟ್ಟೆ ಪುಸ್ತಕ ಇಟ್ಟಿದ್ದಾರೆ, ಮಕ್ಕಳಿಗಾಗಿ ಇಟ್ಟಂಥ ಚೇರ್ಗಳನ್ನ ಒಂದರ ಮೇಲೆ ಒಂದು ಒಂದರ ಮೇಲೆ ಇಟ್ಟು ಆ ಲ್ಯಾಬ್ ಬಂದಿದೆ. ಮತ್ತು ಯಾಕ್ರಿ ಸರ್ಕಾರಿ ದುಡ್ಡು ಖರ್ಚು ಮಾಡಿದ್ರಿ? ಅದಕ್ಕೆ ಶಿಕ್ಷಕರಿಲ್ವಾ? ಅದು ನಡೀತದೆ ಇಲ್ಲ ಅಂತ ನೋಡೋರು ಯಾರು? ಅಲ್ಲಿ ಶಾಸಕರು ನೋಡಬೇಕು, ಜನಪ್ರತಿನಿಧಿಗಳು ನೋಡಬೇಕು, ಮಂತ್ರಿಗಳು ನೋಡಬೇಕು. ದೊಡ್ಡ ದುರಂತ. ಅಲ್ಲಿರ್ತಕ್ಕಂಥ ಬಿ ಅವರ ವರ್ತನೆ ನೋಡಿದರೆ ಬಹುಶಃ ಜೀರೋ ಎಜುಕೇಶನ್ ಆಗೋದಿಲ್ಲ. ಆದಿಲ್ ಶಾಹಿಗಳು ಕೂಡ ಆ ಥರ ಮಾತನಾಡೋದಿಲ್ಲ. ಫೋನ್ ಹಾಯಿಸಿದಾಗ ಆ ಥರ ಮಾತಾಡಿದ್ರು. ಅಲ್ಲಿ ಯಾರೋ ಒಬ್ರು ಮೇಡಮ್ ಇದ್ದಾರೆ B O, D D P ಅವ್ರಿಗೆ ಹೇಳಿದೆ, ಅದು ಅದೇ ಕತೆನೇ. ಯಾಕಂದ್ರೆ ಅಲ್ಲೇ ಸಸ್ಪೆನ್ಷನ್ ಆಗಿ ಮತ್ತೆ ಅಲ್ಲೇ ರೀಇನ್ಸ್ಟಿಟ್ಯೂಟ್ ಆಗ್ತಾರೆ ಅಂತ ಕೇಳಿದ್ದೀನಿ. ಏನು ಅರ್ಥ ರೀ ಇದು? ನೋಡ್ಬೇಕಲ್ವಾ? ಡಿ ಡಿ ಪಿ ಅವ್ರ ಜವಾಬ್ದಾರಿ ಇಲ್ವಾ? ಅಲ್ಲಿ ಮಕ್ಕಳು ನೀರು ಕುಡಿತಾ ಇದ್ದಾರೇನೋ, ಬಿಸಿ ಊಟ ಏನಾಗ್ತದೆ, ಯಾರು ನೋಡ್ಬೇಕಲ್ಲಿ? ಅಲ್ಲಿ ತಹಶೀಲ್ದಾರ್ ಏನು ಮಾಡ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಏನು ಮಾಡ್ತಾರೆ? ಜಿಲ್ಲಾಧಿಕಾರಿ ಬಹಳ ಕೆಲಸ ಇದ್ರು ಕೂಡ ಸಮೀಪದಲ್ಲಿದ್ದು ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿ ಇದೆ, ನೋಡ್ಬೇಕಲ್ಲ. ಶಾಂಪಲ್ಕಾಗಿ ಜಿಲ್ಲಾಧಿಕಾರಿಗಳು ತಿಂಗಳಲ್ಲಿ ಒಂದು ಸ್ಕೂಲ್ ಆದ್ರೂ ಭೇಟಿ ಕೊಡ್ಬೇಕು. ಭಯ ಇರಬೇಕು ಕಳ್ಳರಿಗೆ.
ಕಳ್ಳರಿಂದ ಇವತ್ತಿನ ದಿನಮಾನದಲ್ಲಿ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಭಯ ಇದೆ ಅನಿಸುತ್ತೆ ನಮಗೆ. ಇದು ನಾಡಿನ ಜನತೆಗೂ ಗೊತ್ತಿದೆ, ಕಳ್ಳರ ಶಕ್ತಿ ಹೆಚ್ಚಾಗಿದೆ, ಉಳಿದವ್ರ ಶಕ್ತಿ ಕಡಿಮೆ ಆಗಿದೆ ಅಂತೇಳಿ. ಈ ರೀತಿ ಆದರೆ ಹೇಗೆ ರೀ? ಅಲ್ಲಿ ಬಿಸಿ ಊಟ ಮಾಡ್ತಾರೆ. ಬಿಸಿ ಊಟದ ಬೆಳೆ ನೋಡಿದೆ ನಾನು, ಮಾಶಾಳಕ್ಕೂ ಆ ಅರಕೇರಿಗೂ ಸುಮಾರು ನೂರ ಐವತ್ತು ಅರವತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಿಗೂ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು ಪ್ಯೂರಿಟಿಯಲ್ಲಿ. ಆದರೆ ಮಾಶಾಳ ಪ್ರೌಢಶಾಲೆಯಲ್ಲಿರ್ತಕ್ಕಂಥ ತೊಗರೆ ಬೇಳೆಗೂ ಮತ್ತು ಅರಕೇರಿ ಪ್ರೌಢಶಾಲೆಯಲ್ಲಿರ್ತಕ್ಕಂಥ ತೊಗರೆ ಬೇಳೆಗೂ ಕಿಂಚಿತ್ತವೂ ಡಿಫ್ರೆನ್ಸ್ ಇಲ್ಲ, ಸೇಮ್. ಅಂದರೆ ಈ ಬೇಳೆ ದಂಧೆ ಇಡೀ ರಾಜ್ಯದಲ್ಲಿ ನಡೆಯುತ್ತಿದೆ ಅಥವಾ ಉತ್ತರ ಕರ್ನಾಟಕದಲ್ಲಿ ನಡೆಯುತ್ತಿದೆ, ಇದನ್ನು ಪತ್ತೆ ಹಚ್ಚೋರು ಯಾರು? ಹೀಗಿದೆ ಅಂದಾಗ ಇದರಲ್ಲಿ ಯಾರ್ಯಾರ ಕೈವಾಡ ಇರ್ಬೋದು? ಅಲ್ಲರಿ, ನೀವು ಸಾಮಾನ್ಯ ಜನರ ಕಣ್ಣಿಗೆ ಮಣ್ಣೆರಚಬಹುದು, ಆ ಮಕ್ಕಳ ವಿದ್ಯಾರ್ಥಿಗಳ ಪಾಲಕರಿಗೆ ಕಣ್ಣಿಗೆ ಮಣ್ಣೆರಚಬಹುದು, ಇರ್ತಕ್ಕಂಥ ಸಣ್ಣ ನೌಕರಿಗೆ ಎದುರಿಸ್ಬೋದು. ಆದರೆ ಮೇಲೊಬ್ಬ ಇದ್ದಾನಲ್ಲ ಶಿವ, ಅವ ಮಾತ್ರ ನಿಮಗೆ ಬಿಡೋದಿಲ್ಲ. ಯಾಕಂದ್ರೆ ಮಕ್ಕಳೆಂದರೆ ದೇವರು. ಅವು ಶಾಲಾ ಮಕ್ಕಳ್ರಿ. ಹಾ, ಅಲ್ಲಿ ನೋಡ್ತೀನಿ ನಾನು, ಆ ಶಾಲೆಯಲ್ಲಿ ಡೆಡ್ ಸ್ಟಾಕು ಅದೇ, ಆನಂತರ ಸ್ಟೋರೇಜು ಅದೇ, ಆಹಾರ ಪದಾರ್ಥನೂ ಅದೇ ಕೋಣೆಯಲ್ಲಿ, ಡೆಡ್ ಸ್ಟಾಕು ಅದೇ ಕೋಣೆಯಲ್ಲಿ. ಅದರಿಂದ ಏನಾದರೂ ವ್ಯತ್ಯಾಸ ಆಗೋದಿಲ್ವೇ ಮಕ್ಕಳಿಗೆ? ಏನಾದರೂ ಆದರೆ ಮಕ್ಕಳು ಅಸ್ತವ್ಯಸ್ತ ಆದಾಗ ಓಡೋಡಿ ಹೋಗುವ ಅಧಿಕಾರಿಗಳು, ಓಡೋಡಿ ಹೋಗುವ ಮಂತ್ರಿಗಳು, ಓಡೋಡಿ ಹೋಗುವ ಶಾಸಕರುಗಳು ಸ್ಟೇಟ್ಮೆಂಟ್ ಏನು, ನಿಮ್ಮ ಹೇಳಿಕೆ ಏನು, ಪರಿಹಾರ ಏನು? ಅಲ್ಲ ರೀ, ಆಗೋಕ್ಕಿಂತಲೂ ಮುಂಚಿತವಾಗಿ ಅದರ ಬಗ್ಗೆ ನೀವು ಕ್ರಮ ತೆಗೆದುಕೊಳ್ಬೇಕು, ಅದನ್ನು ವೀಕ್ಷಿಸಬೇಕು. ಇದೇ ರೀತಿ ನೀವು ಶಾಲೆಗಳನ್ನು ಹಾಳು ಮಾಡಿದರೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರೋದು ಬಹಳ ಕಡಿಮೆ ಆಗ್ತದೆ. ನೀವು ಖಾಸಗಿ ಶಾಲೆಗಳು ಇದೊಂದು ಉತ್ತೇಜನ ಕೊಟ್ಟಂಗಾಗುತ್ತೆ ಇಂಡೈರೆಕ್ಟ್. ಅದಕ್ಕೆ ದಯವಿಟ್ಟು ಅಲ್ಲಿನ ಆಧುನಿಕ ಭಗೀರಥರೇ, ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರವರೇ, ನೀವು ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ತೆಗೆದುಕೊಂಡು ಆ ಸ್ಕೂಲಿಗೆ ಒಮ್ಮೆ ಅರಕೇರಿ ಸ್ಕೂಲಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಹೋಗ್ಲಾ ಹೋಗ್ಲಾಡಿಸ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ, ಈ ಸರ್ಕಾರಿ ಪ್ರೌಢಶಾಲೆ ಅರಿ ಅರಕೇರಿಯಲ್ಲಿ ಒಂದೆರಡು ಕೋಣೆಗಳಿವೆ. ಐದು ವರ್ಷದಿಂದ ಇಟ್ಟಂಗಿಂದ ಗೋಡೆಗಳನ್ನು ಕಟ್ಟಿದ್ದಾರೆ. ಬಾಗಿಲಿಗೆ ಒಂದು ಪಡಕ್ ಬಿಟ್ಟರೆ ಕಿಟಕಿಗಳಿಗೆ ಏನೂ ಇಲ್ಲ, ರಟ್ ಕಟ್ಟಿದ್ದಾರೆ. ಹ್ಮ್ ಅದೇ ಶಾಲೆಯಲ್ಲಿ ಅದೇ ಕ್ಲಾಸ್ ರೂಮ್ನಲ್ಲಿ ಮಕ್ಕಳು ಓದ್ತಾ ಇದ್ದಾರೆ. ಕಾಲಿಗೆ ಮಣ್ಣು ಸಿಮೆಂಟು ಕೂಡ ಮೆತ್ಕೋತದೆ. ಅದರಲ್ಲಿ ಶಿಕ್ಷಕರು ಆ ಚಪ್ಪಲಿ ಒಳಗೆ ಅಲೋ ಮಾಡಿಲ್ಲ, ಹೊರಗಡೆ ಚಪ್ಪಲಿ ಇವೆ. ಆ ಸಿಮೆಂಟ್ನಲ್ಲೇ ಮಕ್ಕಳು ನಡೆದುಕೊಂಡು ಹೋಗ್ಬೇಕು. ಯಾಕ್ರಿ ಐದು ವರ್ಷದವರೆಗೆ ಇಲ್ಲಿ ಅಧಿಕಾರಿಗಳು ಏನು ಕತ್ತೆ ಕಾಯ್ತಾರೆ ಅಂತಕ್ಕಂಥ ಮಾತನ್ನ ನಾನು ಖಾರವಾಗಿ ನುಡಿಯಬೇಕಾಗ್ತದೆ. ನನಗೆ ಈ ಭಾಷೆ ಬರಬಾರ್ದು, ಆದರೆ ಅಲ್ಲಿನ ಮಕ್ಕಳ ಪರಿಸ್ಥಿತಿ, ಅಲ್ಲಿನ ಶಿಕ್ಷಣದ ಪರಿಸ್ಥಿತಿ ನೋಡಿದರೆ ಇಲ್ಲಿ ಅಧಿಕಾರಿಗಳು ಮನುಷ್ಯರಲ್ಲವೇ ಅನ್ನೋ ಪ್ರಶ್ನೆ. ನನಗೆ ಈ ಒಂದು ಎಪಿಸೋಡ್ ಮಾಡ್ತಾ ಇದ್ದೀನಲ್ಲ, ಮುಖ್ಯವಾಗಿ ಶಿಕ್ಷಣನೇ. ಈ ಎಪಿಸೋಡ್ ಮಾಡ್ತಾ ಇರುವಾಗ ನನಗೆ ಫೋನ್ಗಳು ಬರ್ತಾ ಇವೆ, ಸರ್ ನೀವು ಮಾಡ್ತಾ ಇರೋದು ಸತ್ಯ ಇದೆ, ಏನಿದೆ ಅಂದ್ರೆ ಬಹುತೇಕ ಶಾಲೆಗಳಲ್ಲಿ ಪರಿಸ್ಥಿತಿ ಹಿಂಗೆ ಇದೆ, ದಯವಿಟ್ಟು ಇದನ್ನು ಮುಂದುವರಿಸಿ ಅಂತ ಇದ್ದಾರೆ. ಅದಕ್ಕೆ ದಯವಿಟ್ಟು ಮಾನ್ಯ ಮಂತ್ರಿಗಳೇ, ಸರ್ಕಾರದ ಕರ್ನಾಟಕದ ಘನ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಮೊದಲು ನಿಮ್ಮ ಸರ್ಕಾರಿ ಶಾಲೆಗಳನ್ನು ಸರಿಯಾಗಿ ಸರಿಪಡಿಸಿಕೊಂಡು ನಿಮಗೆ ಒಳ್ಳೆಯ ಒಂದು ಶಿಕ್ಷಣ ಕೊಡುವ ಹಾಗೆ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ.